Hi guys, welcome back to my channel. Friends, ಇವತ್ತು ನಿಮಗೆ ಒಂದು ಬಾರ್ಡರ್ ಡಿಸೈನ್ನ ನಾನು ಒಂದು ಬಾರ್ಡರ್ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬೇಕು ಅಂದರೆ ಕುಚ್ಚು ಹಾಕೋಬೋದು, ಬೇಡ ಅಂತ ಅಂದರೆ ಹಾಗೆ ಬಾರ್ಡರ್ ಡಿಸೈನ್ನ ಮಾಡ್ಕೋಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ. 6 ಅಥವಾ 7 ಎಳೆ ದಾರನ ತೊಗೊಳ್ಳಿ. ನಾನಿಲ್ಲಿ 6 ಎಳೆ ದಾರನ ತೊಗೊಂಡಿದ್ದೀನಿ. ಮಾಮೂಲಿ 2 ಟೈಮ್ಸ್ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ 2 ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ ದಾರನ ಹೀಗೆ ತೊಗೊಂಡು ನೋಡಿ, ಈ ಥರ ಫ್ಲವರ್ ಬೀಡನ್ನ ತೊಗೊಂಡಿದ್ದೀನಿ. ನೀವು ಯಾವ ಬೀಡ್ ಬೇಕಾದರೂ ಚೌಕೋಬೋದು, ನಿಮ್ಮ ಇಷ್ಟ. ನೋಡಿ, ಫ್ಲವರ್ ಬೀಡನ್ನ ಹಾಕ್ಕೊಂಡು ಲಾಕ್ನ ಮಾಡೋಣ. ಬೀಡ್ಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಳ್ಳಿ. ಬೀಡಾದರೂ ಅಷ್ಟೇ, ಚೈನ್ ಆದರೂ ಅಷ್ಟೇ, ಇಲ್ಲಾಂದರೆ ಸ್ಯಾರಿ ರಿಂಕಲ್ಸ್ ಬಂದುಬಿಡುತ್ತೆ. ನೋಡಿ, ಮತ್ತೆ ಥ್ರೆಡ್ನ ತೊಗೊಂಡು ಇನ್ನೊಂದು ಬೀಡನ್ನ ಹಾಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಒಂದೇ ಸಾಕು ಅಂದರೆ ಹಾಕೊಳ್ಳಿ. ನೋಡಿ, ಬೀಡನ್ನ ಲಾಕ್ ಮಾಡ್ಕೋಬೇಕು. ಈ ರೀತಿ ಬೀಡ್ ಲಾಕ್ ಮಾಡ್ಕೊಂಡಾದ್ಮೇಲೆ krosha ಮೇಲೆ ಒಂದು ಸಲ ಥ್ರೆಡ್ನ ತೊಗೋಬೇಕು. ಒಂದು ಸಲ ಥ್ರೆಡ್ನ ತೊಗೊಂಡು ಒಂದು 2 ಅಥವಾ 3 ಚೈನ್ ಗ್ಯಾಪು, ಅಂದರೆ ಹೀಗೆ ವಿ ಶೇಪಲ್ಲಿ ಸ್ವಲ್ಪ ಸ್ಲ್ಯಾಂಟಾಗಿ ಇಟ್ಕೊಂಡು ಹೀಗೆ ಬಟ್ಟೆ ಒಳಗಡೆ ಹೋಗಿ ದಾರನ ತಂದು ಡಬಲ್ kroshaನ ಮಾಡ್ಕೋಬೇಕು. ಮತ್ತೆ krosha ಮೇಲೆ ದಾರ ಅದೇ ಪಾಯಿಂಟಿಗೆ ಹೋಗಿ ಮತ್ತೆ ಇನ್ನೊಂದು ಸಲ ಡಬಲ್ kroshaನ ಮಾಡ್ಕೊಳ್ಳಿ. ಎರಡರಲ್ಲೊಂದು ಎರಡರಲ್ಲೊಂದು krosha ಮೇಲೆ ಒಂದು ಸಲ ದಾರ ಮೊದಲೇ ಆ ಪಾಯಿಂಟಿಗೆ ಹಾಕಿದ್ದೀವಿ, ಅದೇ ಪಾಯಿಂಟಿಗೆ ಹೋಗಿ ಮತ್ತೆ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು. ನೋಡಿ, ಈಗ 3 ಡಬಲ್ kroshaನ ಮಾಡ್ಕೊಂಡಿದ್ದೀನಿ. ಈಗ 2 ಚೈನ್, 1 2 ಈ ಥರ 2 ಚೈನ್ನ ಮಾಡಿಕೊಂಡು krosha ಮೇಲೆ ಒಂದು ಸಲ ದಾರನ ತಗೊಂಡು ಈಗ ಮಾಡ್ಕೊಂಡ್ವಿ ಅಲ್ವಾ 3 ಕಂಬಗಳು, ಅಲ್ಲಿ ನೋಡಿ ಬೀಡಾದ್ಮೇಲೆ ಲಾಕ್ ಹಾಕಿದ್ವಿ ಅಲ್ವಾ, ಆ ಲಾಕು ಮತ್ತು ಈಗ ಟ್ರಿಪಲ್ ಡಬಲ್ krosha ಮಾಡ್ಕೊಂಡ್ವಿ ಅಲ್ವಾ 3 ಸಲ, ಅವೆರಡರ ಮಧ್ಯೆ ಗ್ಯಾಪ್ ಇದೆ ನೋಡಿ. 3 ಡಬಲ್ kroshaದ್ದು ಫಸ್ಟ್ ಜಾಗ ಇದೆ ನೋಡಿ ಇಲ್ಲಿ ಗ್ಯಾಪು, ಅದರೊಳಗಡೆ ಹೀಗೆ ಹೋಗಿ ಈ ದಾರನ ತಂದು ಎರಡರಲ್ಲೊಂದು ಹೀಗೆ ಡಬಲ್ krosha ಮಾಡ್ಕೊಳ್ಳಿ. ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತೆ krosha ಮೇಲೆ ಒಂದು ಸಲ ತಗೊಂಡು ಅದೇ ಇದರೊಳಗಡೆ ಹೋಗಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಇದೇ ಥರ ಇಲ್ಲಿ 5 ಕಂಬಗಳನ್ನ ಮಾಡ್ಕೊಳ್ಳೋಣ. ತುಂಬ ತಿಕ್ಕಾಗಿ ಬರುತ್ತೆ ಮತ್ತು ಡಿಫ್ರೆಂಟ್ ಆಗಿರುತ್ತೆ. ಇದು ವಿ ಶೇಪ್ನ ಫಾರ್ಮ್ ಆಗುತ್ತೆ. ಇದು ಮಾಮೂಲಿ ಸ್ಲ್ಯಾಂಟ್ ಆರ್ ಥರನೇ, ಆದರೆ ಡಿಫ್ರೆಂಟ್ ಆಗಿರುತ್ತೆ. ಎರಡು ಒಂದೇ ಅಂತ ಹೇಳೋಕ್ಕಾಗಲ್ಲ, ವ್ಯತ್ಯಾಸ ಇದೆ. ಮೊದಲು ಮಾಡಿದ್ದು 3 ಡಬಲ್ kroshaಗಳು ಇದರೊಳಗಡೆ ಸೇರ್ಕೊಳ್ಳುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಾದ್ಮೇಲೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಈಸಿ ಇದೆ ಫ್ರೆಂಡ್. ನೋಡಿ, ಈಗ ಮತ್ತೆ ಇಲ್ಲಿಂದನೇ krosha ಮೇಲೆ ಒಂದು ಸಲ ದಾರನ ತೊಗೊಂಡು ಸ್ಲ್ಯಾಟಾಗಿ ಮೊದಲು ಇಟ್ಕೊಂಡ್ರಿ ಅಲ್ವಾ ವಿ ಶೇಪಲ್ಲಿ ಸ್ಲ್ಯಾಂಟಾಗಿ ಅದೇ ರೀತಿ ಇಟ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಅಲ್ಲಿ ಫಸ್ಟ್ ಎಲ್ಲಿ ಡಬಲ್ kroshaನ ಮಾಡಿದ್ವಿ ಅದರೊಳಗಡೆನೆ ಮತ್ತೆ kroshaನ ಹಾಕಿ ಮತ್ತೆ ಅದೇ ಜಾಗದಿಂದ ಮತ್ತೆ 3 ಸಲ ಡಬಲ್ kroshaನ ಮಾಡ್ಕೋಬೇಕು.
ನೋಡಿ ಹೀಗೆ ಮತ್ತೆ ಒಂದು ಸಲ kroshaನ ಮಾಡಿಕೊಂಡು ಹೀಗೆ 1 2 3 ಕಂಬ ಇದೆ ಅಲ್ವಾ, ಅದ್ರ ಗ್ಯಾಪ್ ಇದೆ ನೋಡಿ ಇಲ್ಲಿ ಲಾಕ್ ಹಾಕಿರೋ ಪಕ್ಕ, ಅದರೊಳಗಡೆ ಹೋಗಿ ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು krosha ಮೇಲೆ ಒಂದು ಸಲ ದಾರನ ತಗೊಂಡು ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ನಾವು 5 ಡಬಲ್ kroshaಗಳನ್ನ ಮಾಡ್ಕೋಬೇಕು. ಫಸ್ಟು ಸ್ಟಾರ್ಟಿಂಗು 3 ಮಾಡ್ಕೊಂಡ್ವಿ, ಬೇಕು ಅಂದರೆ 2 ಬೇಕಾದ್ರೆ ಮಾಡ್ಕೋಬೋದು. ನಾನು 3 ಮಾಡ್ಕೊಂಡಿದ್ದೀನಿ, ಸ್ವಲ್ಪ ತಿಕ್ಕಾಗಿರಲಿ ಅಂತ. ನೀವು ಬೇಕಂದರೆ 2 ಬೇಕಾದ್ರೆ ಮಾಡ್ಕೊಳ್ಳಿ. ನೋಡಿ ಇದರೊಳಗಡೆ ಈಗ ನಾವು 5 ಡಬಲ್ kroshaನ ಮಾಡ್ಕೊಳ್ಳೋಣ. ತುಂಬ ತಿಕ್ಕಾಗಿ ನೀಟಾಗಿ ಬರುತ್ತೆ, ಡಿಫ್ರೆಂಟಾಗೂ ಇರುತ್ತೆ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡಿಕೊಂಡು ಮತ್ತೆ krosha ಮೇಲೆ ಒಂದು ಸಲ ತೊಗೊಂಡು ಸ್ಲ್ಯಾಂಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಬಟ್ಟೆ ಒಳಗಡೆಯಿಂದ ಹೀಗೆ ನೋಡಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಮಾಡ್ಕೋಬೇಕು. ಇಲ್ಲೂ ನಾವು 3 ಡಬಲ್ kroshaನ ಮಾಡ್ಕೋಬೇಕು ಈ ಥರ. ಮತ್ತೆ krosha ಮೇಲೆ ದಾರ ತೊಗೊಂಡು ಈ ಕಂಬಗಳನ್ನೆಲ್ಲ ಸೇರಿಸ್ಕೊಂಡಂಗೆ ಮತ್ತೆ ನಾವು ಡಬಲ್ kroshaನ ಈ ಸೈಡ್ ಮಾಡ್ಕೊಳ್ಳೋದು. ಒಂದು ಸಲ ಆ ಕಡೆ ಸೈಡ್ ಮಾಡಿದ್ವಿ 3ನ, ಈಗ 5 ಸಲ ಈ ಸೈಡ್ನ ಮಾಡ್ಕೊಂಡು ಹೋಗ್ತೀವಿ ಡಬಲ್ krosha. ಈಸಿ ಇದೆ ಫ್ರೆಂಡ್, ಬಿಗಿನರ್ಸ್ಗಳು ಹಾಕೋಬೋದು, ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಈಗ ನೋಡಿ ಒಂದು ಬೀಡನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬೀಡ್ ಹಾಕಿದ್ಮೇಲೆ ಲಾಕ್ನ ಮಾಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಕಸ್ಟಮರು ಕುಚ್ಚು ಬೇಡ ಹಾಗೆ ಹಾಕೊಡಿ ಅಂದಾಗ ಈ ರೀತಿ ಹಾಕೊಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿಗಳಿಗೆ. ಕುಚ್ಚು ಬೇಕು ಅಂದರೆ 2 ಬೀಡ್ಗಳ ಮಧ್ಯೆ 3, 4 ಅಥವಾ 5 ಚೈನ್ನ ಹಾಕೊಳ್ಳಿ. ಮತ್ತು ಈಗ krosha ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಸ್ಲ್ಯಾಂಟಾಗಿ ಇಟ್ಕೊಂಡು ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ 3 ಸಲ ಹಾಕೊಳ್ಳೋದು. ಎಲ್ಲಿ ಹಾಕಿರ್ತೀವಿ ನಾವು ಅದೇ ಜಾಗದಲ್ಲಿ ಹಾಕೋಬೇಕು. ನೋಡಿ ಇಲ್ಲಿ ಹಾಕಿದ್ದೀವಿ ಅಲ್ವಾ, ಅದೇ ಹೋಲೊಳಗಡೆ ಹೋಗಿ ಮತ್ತೆ ಹಾಕ್ಕೊಂಡು ಡಬಲ್ kroshaನ ಮಾಡ್ಕೋಬೇಕು. ಕನ್ಫ್ಯೂಸ್ ಮಾಡ್ಕೋಬೇಡಿ, ಈಸಿ ಇದೆ. ನೋಡಿ ಮತ್ತೆ 3 ಕಂಬ ಆದಮೇಲೆ ಮತ್ತೆ ಆ ಕಂಬಗಳನ್ನೆಲ್ಲ ಸೇರಿಸ್ಕೊಂಡು ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು.
ನೋಡಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಮತ್ತೆ krosha ಮೇಲೆ ದಾರನ ತಗೊಂಡು 3 ಡಬಲ್ krosha ಆದಮೇಲೆ 2 ಚೈನನ್ನು ಹಾಕೊಂಡು ಆ ಡಬಲ್ ಕ್ರೋಶದೊಳಗಡೆ ಒಳಗಡೆ ಸೇರಿಸ್ಬಿಟ್ಟು ನಾವೀಗ 5 ಡಬಲ್ ಕ್ರೋಶನ ಹಾಕೋಬೇಕು. ಡಿಫ್ರೆಂಟಾಗಿರುತ್ತೆ. ಈ ರೆಡಿ ಕುಚ್ಚುಗಳೆಲ್ಲ ಬರುತ್ತೆ ನೋಡಿ, ಆ ರೀತಿ ಇರುತ್ತೆ. ನೀವು ಬೇಕು ಅಂದರೆ ಬೀಡನ್ನ ಹಾಕೊಳ್ಳಿ, ಇಲ್ಲಾಂದರೆ ಅದು ಬೇಡ ಅಂದರೆ ಪೂರ್ತಿ ಇದೇ ಥರ ವಿ ಶೇಪ್ ಆರ್ಚ್ಗಳನ್ನ ಮಾಡ್ಕೊಳ್ಳಿ. ಅದನ್ನು ಸೀರೆ ಪೂರ್ತಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ಬಾರ್ಡರ್ ಲುಕ್ ಕೊಡುತ್ತೆ. ಈಗೆಲ್ಲ ರೆಡಿ ಸ್ಯಾರಿಗಳು ಬರ್ತಿದೆ friends, ಇದೇ ಥರ ಬರ್ತಾ ಇರೋದು. ಮೊದಲು ಡಬಲ್ ಕ್ರೋಶನ ಮಾಡಿ ಮತ್ತೆ ಅದ್ರ ಮೇಲೆ ಈ ರೀತಿ ಇನ್ನೊಂದು ಡಬಲ್ ಕ್ರೋಶನ ಮಾಡ್ತಿರೋದ್ರಿಂದ ತುಂಬ ತಿಕ್ಕಾಗಿ ರಿಯಲಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಕುಚ್ಚು ಬೇಕು ಅಂದರೆ ಕುಚ್ಚನ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಬೀಡು ಬೇಡ ಕುಚ್ಚು ಬೇಡ ಅನ್ನೋದಾದರೆ ಹಾಗೇ ಹಾಕೊಳ್ಳಿ, ಅದನ್ನು ಚೆನ್ನಾಗುತ್ತೆ. ಇದು ಹೇಗೆ ಹಾಕಿದ್ರೂ ಚೆನ್ನಾಗಿರುತ್ತೆ ಡಿಸೈನು, ಹೇಗೆ ಬೇಕಾಗ ಹಾಕೊಳ್ಳಿ. ಈ ಥರ 3 ಹಾಕೋಬೇಕು. 3 ಹಾಕೊಂಡು ಆದಮೇಲೆ 2 ಚೈನನ್ನು ಹಾಕೊಳ್ಳಿ. ಹೀಗೆ 2 ಚೈನನ್ನು ಹಾಕ್ಕೊಂಡು krosha ಮೇಲೆ ಒಂದ್ಸಲ ದಾರ ತೊಗೊಂಡು ಈ 3 ಕಂಬನೂ ಸೇರಿಸಿ ಹೋಗಿ ನೋಡಿ ಈ ಥರ ಮಾಡ್ಕೊಳ್ಳಿ. ನೋಡಿ ಹೀಗೆ ಒಂದು ಬೀಡನ್ನ ಲಾಕ್ನ ಮಾಡಿಕೊಂಡು ನಿಮಗೆ ಕುಚ್ಚು ಬೇಕು ಅಂದರೆ ಈ ರೀತಿ 1 2 3 4 ಹೀಗೆ 4 ಚೈನ್ ಹಾಕ್ಕೊಂಡು ಹೀಗೆ ಲಾಕ್ ಮಾಡಿಕೊಂಡು ಬಿಗಿನರ್ಸ್ಗಳಿಗೆ ತೋರಿಸ್ಕೊಡ್ತಾ ಇದ್ದೀನಿ friends. ನೋಡಿ ಇನ್ನೊಂದು ಬೀಡನ್ನ ಹಾಕಿ ಅದನ್ನು ಲಾಕ್ ಮಾಡಿಕೊಂಡು ಈಗ ಆರ್ಚ್ನ ಮಾಮೂಲಿ krosha ಮೇಲೆ ಒಂದ್ಸಲ ಹೀಗೆ ದಾರ ತೊಗೊಂಡು ಸ್ಲ್ಯಾಂಟಾಗಿ ಹಾಕ್ಕೊಂಡು ಆರ್ಚ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಇಲ್ಲಿಗೆ ಕುಚ್ಚನ್ನ ಕಟ್ಕೋಬೋದು. ಕುಚ್ಚು ಮಧ್ಯೆ ಇರುತ್ತೆ, ಆ ಕಡೆ ಈ ಕಡೆ ಬೀಡ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಕುಚ್ಚು ಬೇಕು ಅಂದರೆ ಹೀಗೆ ಮಾಡ್ಕೊಳ್ಳಿ. ನಾನೀಗ ಬಾರ್ಡರ್ ಡಿಸೈನ್ ತೋರಿಸ್ತಾ ಇರೋದ್ರಿಂದ ಹಾಕ್ತಾ ಇಲ್ಲ.
ನೋಡಿ friends, ಬಾರ್ಡರ್ ಲುಕ್ಕು ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಪೂರ್ತಿ ಇದೇ ಥರ ಹಾಕೊಳ್ಳಿ, ಕುಚ್ಚೇನು ಬೇಡ ನೋಡಿ. ನೀಟಾಗಿ ಇದನ್ನು ಸ್ವಲ್ಪ ಗಮ್ಮ ಹಾಕ್ಬಿಟ್ಟು ಈ ಕಡೆ ಈ ಕಡೆ ಸ್ಟಿಕ್ನ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇರುತ್ತೆ. ಬೀಡ್ ಬೇಡ ಅಂದ್ರೂ ನೀವು ಪೂರ್ತಿ ಆರ್ಚ್ಗಳನ್ನೇ ಹಾಕ್ಕೊಂಡು ಪೂರ್ತಿ ಸರಿಯಾಗಿ ಮಾಡ್ಕೊಂಡ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗೆ ಪೂರ್ತಿ ಹಾಕಿ ನೋಡಿ. ಟ್ರೈ ಮಾಡೋದನ್ನು ಮರಿಬೇಡಿ friends. ಹಾಗೆ ನನಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.